ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಒಂದಷ್ಟು ಪ್ರಶ್ನೆಗಳು ನಿಮಗೆ, ಸಾಕಷ್ಟು ವಿಚಾರಗಳಲ್ಲಿ ನೀವು ಸ್ಪೆಷಲಿ ಆತ್ಮಗಳು ನೆಗೆಟಿವ್ಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಬೇಜಾನು ಒಂದು ರೀತಿ ಭಯ ಬೀಳುವಂಥ ಜಾಗಗಳಿಗೆ ನೀವು ಒಂಟಿಯಾಗಿ ಹೋಗಿ ಕೆಲವು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿ ಸಕ್ಸಸ್ ಮಾಡಿದ್ದೀರ. ಎಷ್ಟೋ ವಿಡಿಯೋಗಳನ್ನ ನಮ್ಮ ಚಾನಲಲ್ಲಿ ತೋರಿಸಿದ್ದೀರ, ಅವ್ರ ಜೊತೆ ಮಾತಾಡ್ಸಿದ್ದೀರ, ಅವರು ಸಮಸ್ಯೆಯಿಂದ ಹೊರಗಡೆ ಬಂದು ಖುಷಿಯಾಗಿ ಮಾತಾಡಿರೋದನ್ನು ಕೇಳಿದ್ದೀನಿ. ಕೆಲವೊಂದು ಈ ವ್ಯೂಸ್ಗಳಿಗೆ ಸಂಬಂಧಪಟ್ಟಂತೆ ಈಗ ಬೇರೆ ವಿಚಾರಗಳನ್ನ ಆತ್ಮದ್ದು ಇನ್ನೊಂದು ಸ್ವಲ್ಪ ವೈಭವೀಕರಿಸಿ ಅವುಗಳನ್ನ ವಿಡಿಯೋಗಳು ಕೆಲವೊಂದು ಬೇರೆ ಒಂದು ಚಾನಲ್ಗಳಲ್ಲಿ ಆಗ್ಬೋದು, ಬೇರೆ ಒಂದು ಮಾಧ್ಯಮಗಳಲ್ಲಿ ಆಗ್ಬೋದು, ಚೆನ್ನಾಗಿ ನೋಡ್ತಾರೆ ಈ ಥರ ಒಂದು ನೆಗೆಟಿವ್ಗಳಿಗೆ ಸಂಬಂಧಪಟ್ಟಿದ್ದ ವಿಚಾರಗಳನ್ನ. ನಿಮ್ಮ ವಿಚಾರಗಳು ಎಷ್ಟೋ ಒಂದು ಕಠಿಣವಾಗಿರ್ತವೆ, ಮತ್ತು ಅಲ್ಲಿ ಪರಿಹಾರಗಳು ಕೂಡ ತುಂಬ ಶ್ರಮಪಟ್ಟು ಪರಿಹಾರಗಳು ಮಾಡಿ ಅವ್ರಿಗೆ ಒಂದು ಸಕ್ಸಸ್ ಕೊಟ್ಟಿರ್ತೀರ. ಅದು ಸುಮಾರು ಕಡೆ ಕಾಡ್ತಾ ಇರ್ತದೆ, ಯಾಕೆ ಜನ ಇದನ್ನು ಇಷ್ಟಪಡ್ತಾ ಇಲ್ವಾ, ಇದನ್ನು ನೋಡ್ತಾ ಇಲ್ವಾ, ಇಲ್ಲ ಇದ್ರ ಬಗ್ಗೆ ಆಸಕ್ತಿ ಇಲ್ವಾ ಜನಕ್ಕೆ. ಇದು ತೊಂದರೆಯಲ್ಲಿರೋರ್ಗೆ ಮಾತ್ರನೇ ಇದು ಅನುಭವಕ್ಕೆ ಬರ್ತಾಯಿದೆ. ಸಾಮಾನ್ಯವಾಗಿ ತೊಂದರೆಯಿಂದ ಹೊರಗಡೆ ಇರೋರಿಗೆ ಏ ಬಿಡು ಅದು ಯಾವುದೋ ಅನ್ನೋ ಲೆಕ್ಕಕ್ಕೆ ಅದು ಯೋಚನೆ ಆಗೋದೆಯಾ ಅನ್ನೋ ಥರ ಒಂದಷ್ಟು ವಿಚಾರ. ಸೊ ನಿಮಗೆ ಈ ಒಂದು ಇಷ್ಟು ದಿವಸದ ಒಂದು ಜರ್ನಿ ನಿಮ್ಮದು ಒಂದು ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳನ್ನೂ ಮಾಡಿದ್ದೀರಾ, ಸಾಕಷ್ಟು ಕಡೆ ಹೋಗಿ ಪರಿಹಾರಗಳು ಕೊಟ್ಟಿದ್ದೀರಾ. ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ನಮ್ಮ ಮನುಷ್ಯನಿಗೆ ಆತ್ಮ ಅಂದರೆ, ಪ್ರೇತಾತ್ಮ ಅಂದರೆ ಸಾಧಾರಣವಾಗಿ 90% ಜನಗಳಿಗೆ ಭಯ ಅನ್ನೋದಿರ್ತದೆ.
ಹ್ಞೂ
ಕೆಲವೊಂದು 10-15%, 20% ಜನ ಭಯ ಬೀಳಲ್ಲ.
ಹ್ಞೂ
ಆತ್ಮನ ಅದು ಯಾರು ನೋಡೇ ಬಿಡೋಣ, ಅದು ಹೆಂಗೈತೆ ನೋಡೋಣ ಅಂತ ವಿಮರ್ಶೆಗೆ ನಿಂತ್ಕೋತಾರೆ.
ಹ್ಞೂ
ಹುಡ್ಕೊಂಡು ತೋರಿಸ್ ನಡಿ ಅಂತಾರೆ.
ಹ್ಞೂ
ಅದು ತೋರ್ಸೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಅದು ಕೊಡ್ತಕ್ಕಂಥ ಹಿಂಸೆಗೆ ನಮಗೆ ಭಯ ಆಗುತ್ತೆ.
ಹ್ಞೂ ಹ್ಞೂ
ನಾವೆಷ್ಟು ಭಯ ಬೀಳ್ತೀವಿ ನೋಡಿ. RR movie ಪಿಕ್ಚರ್ನ ತುಂಬ ಭಯ ಇದೆ ಅಂತಂದರೆ ಭಾಳ ಜನ ಹೋಗಲ್ಲ ಅದಕ್ಕೆ.
ಹ್ಞೂ ನೋಡೋದಿಲ್ಲ.
ಕೆಲವೇ ಜನಗಳು ಮಾತ್ರ ಇಂಟ್ರೆಸ್ಟಿಂದ ನೋಡ್ತಾರೆ.
ಹೌದು.
ಕೆಲವರು ಮನೆ ಒಳಗಡೆ RR ಮೂವಿನ ಹಾಕ್ಕೊಂಡು ನೋಡ್ತಾರೆ.
ಹ್ಞೂ
ಅದೇನು ಅದನ್ನು ಆಫ್ ಮಾಡು ಅಂತ ಅಂತಾರೆ ಕೆಲವು ಜನ.
ಆಸಕ್ತಿ ಕಡಿಮೆನೆ ಹ್ಞೂ
ಆಗಲ್ಲ. ಯಾಕೆ ಅಂದರೆ ನನಗೆ ತಿಳಿದಂಗೆ ಸುಮಾರು ಒಂದು 7-8 ಎಪಿಸೋಡು, 10 ಎಪಿಸೋಡಿಂದನೇ ನಾನು ಇಷ್ಟು ಕಷ್ಟಪಟ್ಟು ತುಂಬ ಪ್ರಾಬ್ಲಮಿಂದ ಈಚೆಗೆ 10-10 ವರ್ಷ, 8 ವರ್ಷ, 12 ವರ್ಷ ಇಂಥ ಕೇಸ್ಗಳನ್ನ ಹೊರಗಡೆ ಕರ್ಕೊಂಬಂದು ರಿವೀಲ್ ಮಾಡಿ ಜನಕ್ಕೆ ಗೊತ್ತಾಗಲಿ, ಈ ಥರ ಭಾಳ ಕಷ್ಟ ಅನುಭವಿಸ್ತಾರವ್ರು ಇದ್ದಾರೆ.
ಹ್ಞೂ ಹ್ಞೂ
ಎಷ್ಟೋ ಲಕ್ಷ ಖರ್ಚು ಮಾಡಿರ್ತೀರ, ಆದರೆ ಈ ದುಡ್ಡು ದೊಡ್ಡದಲ್ಲ.
ಹ್ಞೂ ಹ್ಞೂ
ನೀವು ಬದುಕಬೇಕು, ಹುಟ್ಟಿದ ಮೇಲೆ ಚೆನ್ನಾಗಾಗಬೇಕು ಅಂದಾಗ ನಾವು ಏನು ಖರ್ಚು ಮಾಡೋಕ್ಕೂ ರೆಡಿ ಇರ್ತೀರ.
ಹ್ಞೂ ಹೌದು.
ಒಂದು ಹಾಸ್ಪಿಟ್ಲಲ್ಲಿ 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ, 10-10 ಲಕ್ಷ ಖರ್ಚು ಮಾಡಿರೋರು ಇದ್ದಾರೆ.
ಹ್ಞೂ
ಆದರೆ ಬದುಕ್ತಾ ಇರೋರು ಇದ್ದಾರೆ, ಬದುಕಿರೋರು ಇದ್ದಾರೆ.
ಹ್ಞೂ ಹ್ಞೂ
ಆದರೆ ನನ್ನ ಎಪಿಸೋಡಲ್ಲಿ ಯಾಕೆ ವ್ಯೂವರ್ಸ್ಗಳು ಕಮ್ಮಿ, ಯಾಕೆ ನೋಡೋದಕ್ಕೆ ಇದು ಮಾಡ್ತಾರೆ ಅನ್ನೋದಕ್ಕೆ ನನಗೆ ಉತ್ತರ ಸಿಕ್ಕಿದ್ದು, ಸುಮಾರು ನಾನು 10 ವರ್ಷದಿಂದ ಮಾಡ್ತಾಯಿದ್ದೀನಿ.
ಹ್ಞೂ
ಪಬ್ಲಿಸಿಟಿ ಇಲ್ದೇ ನಾನು ಬೆಳೆದು ಬಂದಿದ್ದೀನಿ.
ಹೌದು.
ಅದರಲ್ಲೂ Swadesh Media ಕೂತ್ಕೊಂಡ್ಮೇಲೆ ಇನ್ನೂ ಸಾವಿರಾರು ಜನಕ್ಕೆ ಮುಟ್ಟಿದ್ದೀನಿ.
ಹ್ಞೂ
ಬಟ್ ಯಾಕೆ ಎಲ್ಲಿ ಮಿಸ್ ಹೊಡಿತಾ ಐತೆ, ಎಲ್ಲಿ ಇದಾಗ್ತದೆ ಅಂತ ಯೋಚನೆ ಮಾಡಿದಾಗ
ಹ್ಞೂ
ಹಾಸನದ ಒಂದು 2-3 ಉದಾಹರಣೆಗಳು ನನ್ನ ಕಣ್ಣಿಗೆ ಬಂತು ಮುಂದೆ.
ಹ್ಞೂ ಹ್ಞೂ
ಅದನ್ನ ಈ ಸರಿ ಮಾತಾಡ್ಬೇಕನ್ಬಿಟ್ಟೆ ನಾನು ಕೂತ್ಕೊಂಡಿದ್ದೀನಿ.
ಹ್ಞೂ
ಒಂದು ಹೆಂಗಸು 10 ವರ್ಷದಿಂದ ಗಂಡನಿಂದ ದೂರ ಇದ್ದು ಭಾಳಷ್ಟು ನೋವು ಅನುಭವಿಸ್ತಾ ಇದ್ದಾಳೆ.
ಹ್ಞೂ
ಒಂದೇ ಒಂದು ಮಗು ಇದೆ, ಗಂಡ ಹೆಂಡತಿಗೂ ಸಂಬಂಧನೇ ಇಲ್ಲ, ಒಂದೇ ಮನೇಲಿದ್ದಾರೆ.
ಹ್ಞೂ ಹ್ಞೂ
ಅವರು ಸಿಕ್ಕಾಪಟ್ಟೆ ಸ್ವಾಮೀಜಿಗಳನ್ನ ನೋಡಿ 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 ಸಾಕಾಗ್ಬಿಟ್ಟು ಲಾಸ್ಟ್ ನನ್ನ ಹತ್ರ ಬಂದಿದ್ದು.
ಹ್ಞೂ
ಸರ್, ಬರೋದಕ್ಕಿಂತ ಮುಂಚೆ ಗಂಡ ಏನು ಮಾಡಿದ್ದಾನೆ, ನನ್ನ ವೀಡಿಯೋನ ತೋರಿಸಿದ್ದಾನೆ.
ಹ್ಞೂ ಹ್ಞೂ
ನೋಡಿ, ಇವರೊಬ್ಬರು ಸ್ವಾಮೀಜಿ ಈ ಥರ ಮಾಡ್ತಾರಂತ ಏನೋ ತೊಂದರೆಗಳು, ನಾವು ಇಷ್ಟು ಕಡೆ ಹೋಗಿದ್ದೀವಿ ನೋಡುವಂಥ ವೀಡಿಯೋ ಕೊಟ್ಟು ಮೊಬೈಲ್ ಕೊಟ್ಟಿದ್ದಾರೆ.
ಹ್ಞೂ
ಮೊಬೈಲ್ನ ನೋಡ್ಬಿಟ್ಟು ಅವನ ಮುಖನ ಒಂದ್ಸರಿ ಗುಡಾಯಿಸಿ ಫೋನ್ ಎತ್ತಿ ಗೋಡೆಗೆ ಹೊಡೆದಿದ್ದಾಳೆ.
ಓಕೆ, ಅಂದರೆ ಅಲ್ಲಿಗೆ ಏನೋ ಒಂಥರ ಕೋಪ ಮಾಡ್ಕೊಂಡಂಗೆ ಆಯ್ತು.
ಅಂದರೆ ನನ್ನ ವಾಯ್ಸು, ನನ್ನ ಮಾತು, ನನ್ನ ಮುಖ ನೋಡೋಕ್ಕಾಗಲ್ಲ negative ಗೆ.
ಅದೊಂಥರ ರಿಯಾಕ್ಷನ್ ಆಗ್ತದೆ.
ಯಾಕೆಂದರೆ ಅದಕ್ಕೇನು ಅಂತ ಗೊತ್ತು, ಅದ್ಯಾಕೆ ನೋಡಲ್ಲ ಅನ್ನೋದು ನನಗೆ ಗೊತ್ತು. ನಾನು ಅದೇ ಒಬ್ಬ ಸ್ವಾಮೀಜಿಯಾಗಿ ಒಂದು ಕಾವಿ ಬಟ್ಟೆ ಹಾಕಿ ರುದ್ರಾಕ್ಷಿ ಮಾಲೆ ಹಾಕಿ ಕೂತ್ಕೊಂಡು ಹಿತವಚನ ನುಡಿತಾ ಇದ್ದರೆ, ಮಂತ್ರಗಳು ಹೇಳ್ತಿದ್ರೆ ನಮ್ಮನ್ನು ಕೇರ್ ಮಾಡ್ಕೊಳ್ಳಲ್ಲ,
ಹ್ಞೂ ಆದರೆ ಭಯ ಇಲ್ಲ ಅಲ್ಲಿ.
ಭಯ ಇಲ್ಲ. ಸ್ವಾಮೀಜಿ ಅಂದರೂ ಭಯ ಇಲ್ಲ, ದೇವಸ್ಥಾನ ಅಂದರೂ ಭಯ ಇಲ್ಲ, ಇದ್ದಿದ್ದು ಭಯ ಇಲ್ಲ. ದೇವಸ್ಥಾನ ಅಂದರೆ ನಾವು ಕಲ್ತಿರ್ತಕ್ಕಂಥ ಮಂತ್ರ ಆಗ್ಬೋದು, ನಾವು ಹೋಗ್ತಕ್ಕಂಥ ರಸ್ತೆ ಆಗ್ಬೋದು, ನಾವು ಹಿಡಿತಕ್ಕಂಥ ಜಾಡು ಅದು ಗೊತ್ತಾದಾಗ ನಮ್ಮನ್ನು ನೋಡಿದ್ರೆ ಹುಚ್ಚ ಉಯ್ಕೋತದೆ.
ಹ್ಞೂ
ಇದು ನನಗೆ ಗೊತ್ತಾಗಿದ್ದು. ಏನಕ್ಕೆ ಅಂದರೆ ಭಾಳಷ್ಟು ಜನ ಯೂಟ್ಯೂಬ್ನ ನೋಡ್ತಿರ್ತಾರೆ, ನನ್ನ ಎಪಿಸೋಡ್ ಯಾಕೆ ಕಮ್ಮಿ ಆಗುತ್ತೆ, ವ್ಯೂವರ್ಸ್ ಕಮ್ಮಿ ಆಗುತ್ತೆ ಅಂದಾಗ ಅಯ್ಯೋ ಇವರೆಲ್ಲ ಭಯಾನಕವಾಗಿ ತೋರಿಸ್ತಾರೆ, ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಕೇಸ್ಗಳು ಕೈ ಹಾಕ್ತಾರೆ, ನಮ್ಮನ್ನು ಹಿಡಿದು ಬಿಡ್ತಾರೆ ಅನ್ನೋ ಭಯ ಅದ್ರ ಒಳಗಡೆ ಇರ್ತಕ್ಕಂಥವ್ರಿಗೆ, ಯಾರು ವ್ಯೂವರ್ಸ್ ನೋಡ್ತಿರ್ತಾರಲ್ಲ ಅವ್ರಿಗೆ. ಆವಾಗ ಏನು ಮಾಡ್ತಾರೆ, ತಡೆಯಪ್ಪ ಅಂತ ಮುಂದೆ ಚೇಂಜ್ ಮಾಡಿಬಿಡ್ತಾರೆ. ಒಂದು ಸವಾಸನೆ ಬೇಡ ಅಂತ.
ಇದ್ರ ಸವಾಸನೆ ಬೇಡ ನಮಗೆ.
ನಿನ್ನೆ ಒಂದು ಆಫೀಸ್ಗೆ ಹೋದೆ. ನಿನ್ನೆ ಒಂದು ಆಫೀಸ್ಗೆ ಹೋದಾಗ 3 ಜನ ಪಾರ್ಟ್ನರ್ಗಳು ಬಂದು ಕೂತ್ಕೊಂಡ್ರು. 3 ಜನದಲ್ಲಿ ಒಬ್ಬ ಬೆವರ್ತಾ ಇದ್ದಾನೆ, ಒಂಥರ ಇದಾಗ್ತಾ ಇದ್ದಾನೆ. ನನ್ನ ಮಾತನ್ನ ಕೇಳ್ತಾ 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 ಆ ಆಫೀಸಲ್ಲಿ ಕೋಟ್ಯಾಂತರ ರೂಪಾಯಿ ಕಳ್ಕೊಂಬಿಟ್ಟಿದ್ದಾರೆ. ಕೋಟ್ಯಾಂತರ ರೂಪಾಯಿ, ದೊಡ್ಡ ಬಿಸ್ನೆಸ್ ಮ್ಯಾನು, ಒಳ್ಳೆಯ ಹೆಸರು. ಅವನು ಒಬ್ಬ ಮಾತ್ರ ಬೆವರ್ತಾ ಇದ್ದಾನೆ. ಯಾಕ್ರಿ ಅಂದರೆ, ಯಾಕೋ ಒಂಥರ ಆಗ್ತಾಯಿದೆ ಗುರುಜಿ, ಭಯ ಆಗ್ತಾಯಿದೆ. ನನ್ನ ಮಕ ನೋಡ್ರಿ ಅಂದೆ. ನನ್ನ ಮಕ ನೋಡೋಕೆ ಇಷ್ಟ ಇಲ್ಲ. ಕೊನೆಗೆ ಒಂದು ಕೋಲ್ಡ್ ವಾಟರ್ ತರಿಸಿ ಮಕ್ಕದ ಮೇಲೆ ಹೊಡೆದು ಟವಲ್ ಹಾಕಿ ಒರೆಸಿದ ತಕ್ಷಣ, ಗುರುಜಿ ನಾನು ಆಚೆ ಕಡೆ ಕೂತಿರ್ತೀನಿ ಅಂದರು. ನನಗೆ ಗೊತ್ತಾಯಿತು ರಿಯಲ್ ಮ್ಯಾಟ್ರಿ ಅಂತ. ಆಚೆ ಕಡೆ ಹೋಗಿದ್ದೆ. ಅಲ್ಲಿ ಹೋದ ತಕ್ಷಣ ಫ್ರೀ ಆಗಿಬಿಟ್ಟ.
ಗಾಬರಿ ಹೋಯಿತು.
ಆ ಗಾಬರಿ ಹೋಯ್ತು. ಅಂದರೆ ಸಬ್ ಇನ್ಸ್ಪೆಕ್ಟ್ರ್ ಮುಂದೆ ಒಬ್ಬ ಕಳ್ಳ ಎಷ್ಟೊತ್ತು ಕೂತ್ಕೋತಾನೆ, ಕೂತ್ಕೊಳ್ಳೋಕ್ಕಾಗಲ್ಲ, ಭಯ ಬೀಳ್ತಾನೆ, ಎದ್ದೊಂಟೋಗ್ಬಿಡ್ಲಾ ಎದ್ದೊಂಟೋಗ್ಬಿಡ್ಲಾ ಎದ್ದೊಂಟೋಗ್ಬಿಡ್ಲಾ. ಅದೇ ರೀತಿ ನಾನು ತೆಗಿತಕ್ಕಂಥ ಆತ್ಮಗಳನ್ನ, ವೀಡಿಯೋಗಳನ್ನ, ಈ ಮಾತಾಡ್ತಕ್ಕಂಥದ್ದನ್ನ negative ಇರ್ತಕ್ಕಂಥ ವ್ಯಕ್ತಿಗಳು ನೋಡೋಕ್ಕೆ ಸಾಧ್ಯ ಇಲ್ಲ, ನೋಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನನ್ನ ಎದುರುಗಡೆ ಕೂತ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸೊ ಅವಾಗ ಏನಾಗ್ತಾರೆ, ಅವರಲ್ಲಿ ಬಚಾವಾದ್ರು ಅಂತ ತಿಳ್ಕೊತಾರೆ. ಆದರೆ ಆ ನೋಡ್ತಾ ಇರ್ತಕ್ಕಂಥ ವ್ಯಕ್ತಿ ಮುಂದೆ ಇನ್ನೂ ಎಂತೆಂಥ ನೋವುಗಳನ್ನ ಅನುಭವಿಸ್ತಾನೆ ಅಂತ ಅವ್ರ ಹಣೆ ಬರಕ್ಕೆ ಬಿಟ್ಟಿದ್ದು. ಯಾವಾಗ ಒಳ್ಳೆಯದು ಕೆಟ್ಟದ್ದು ಎರಡೂ ಸ್ವೀಕಾರ ಮಾಡಬೇಕು. ನಮಗೆಲ್ಲೋ ಒಂದು ಕಡೆ ಒಳ್ಳೇದಾಗ್ಬೋದು, ಇಲ್ಲ ಕೆಟ್ಟದ್ದಿದ್ರೆ ಒಳ್ಳೇದಾಗ್ಬೋದು. ಏನೋ ಒಂದು ನಮ್ಗೆ ಸಜೆಷನ್ ಸಿಗ್ತಿದೆ. ನಾವೆಲ್ಲರಿಗೂ ಏನು ದೇವರಲ್ಲ, ನಾವು ಮೇಲ್ಗಡೆಯಿಂದ ಇಳಿದಿಲ್ಲ. ನಮಗೂ ದೇವ್ರು ಕೊಟ್ಟಿರ್ತಕ್ಕಂಥ, ಗುರುಗಳು ಕೊಟ್ಟಿರ್ತಕ್ಕಂಥ ಅಷ್ಟೋ ಇಷ್ಟೋ ಸಣ್ಣ ಪುಟ್ಟ ವಿದ್ಯೆನ ಕರಗತ ಮಾಡಿಕೊಂಡು ಕಷ್ಟಪಟ್ಟು ಸಾವಿರಾರು ಜನಕ್ಕೆ ನಾನು ಅಟೆಂಡ್ ಮಾಡ್ತಾಯಿದ್ದೀನಿ. ಮಾಗಡಿ ರೋಡಲ್ಲಿ ಪ್ರಿಂಟಿಂಗ್ ಪ್ರೆಸ್ ಓನರು ಅವ್ರ ಹೆಂಡ್ತಿಗೆ ಒಂದೇ ಒಂದು ಫೋಟೋ ಕೊಡಮ್ಮ ಅಂದರು. ಈ ನೆಗೆಟಿವ್ಗಳು ಫೋಟೋ ಕೊಡಲ್ಲ, ಯಾವುದೇ ಕಾರಣಕ್ಕೆ ಫೋಟೋ ಕೊಡಲ್ಲ. ನೀವು ಟೆಸ್ಟ್ ಮಾಡಿ, ಏ ನಿಂದೊಂದು ಫೋಟೋ ಕೊಡು ಅಂತೇಳಿ ಈ ರೂಮಿಂದ ಈಚೆಗೆ ಬರದಾರರು ಕೋಪ ಜಾಸ್ತಿ ಮಾಡ್ಕೊಳ್ತಕ್ಕಂಥವ್ರಿಗೆ ಒಂದು ಫೋಟೋ ಕೊಡು, ನೀ ಏನಕ್ಕೆ ಫೋಟೋ ಬೇಕು, ಯಾಕೆ ಫೋಟೋ ಬೇಕು, ನಾನು ಕೊಡಲ್ಲ, ಎತ್ಕೊಂಡು ಹೋಗಂತಾರೆ. ಮಿತಿಮೀರಿದ್ರೆ ಕ್ಯಾಮ್ರಾನೇ ಹೊಡೆದಾಕ್ಬಿಡ್ತಾರೆ, ಆ ಮಟ್ಟಕ್ಕೆ ಹೋಗ್ತಾರೆ. ಅದು ಮಾಗಡಿ ರೋಡಲ್ಲಿ ಒಂದು ಮೊಬೈಲೇ ಹೋಯ್ತು ಗಂಡಂದು. ನಮ್ಗೆ ಇದೆಲ್ಲ ಲೆಕ್ಕ ಹಾಕ್ಕೊಂಡು ಬಂದಾಗ ಏನಾಗ್ತಿದೆ, ನನಗೆ ನಾನೇ ಲೆಕ್ಕಾಚಾರ ಮಾಡಿಕೊಂಡೆ. ನಾವು ಫೋನ್ ಮಾಡಿದಾಗ, ಗುರುಗಳೇ ಅಯ್ಯೋ ಹೇಳ್ಬೇಡಿ ನನಗೆ ಭಯ ಆಗುತ್ತೆ ಅಂತ ಅಂತಾರೆ ಎಷ್ಟೋ ಜನ. ಎಷ್ಟೋ ಜನ ಹತ್ರ ಮಾತಾಡ್ಬೇಕಾದ್ರೆ ನಿಲ್ಲಿಸ್ಬಿಟ್ಟಿದ್ದೀನಿ. ಯಾಕೆಂದರೆ ಆ ವರ್ಲ್ಡ್ನ ಕೇಳಿಸ್ಕೊಳ್ಳೋಕ್ಕೆ ವ್ಯಕ್ತಿಗೆ ಇಷ್ಟ ಆಗುತ್ತೆ, ವ್ಯಕ್ತಿ ಒಳಗಡೆ ಇರ್ತಕ್ಕಂಥ ಆತ್ಮಗಳಿಗೆ ಇಷ್ಟ ಆಗಲ್ಲ. ಅದು ಭಯ ಬೀಳ್ತಾ ಇರ್ತವೆ. ಆ ಭಯ ಬಿದ್ದಾಗ ಏನಾಗುತ್ತೆ, ನನ್ನ ಎಪಿಸೋಡ್ಗೆ ವ್ಯೂವರ್ಸ್ ಕಮ್ಮಿ ಆಗಿರೋದೇ ನನ್ನ ಪುಣ್ಯ. ಯಾಕೆ ಅಂದರೆ ಆ ಕಮ್ಮಿ ಬರೋ ವ್ಯೂವರ್ಸ್ಗಳನ್ನೇ ಅಟೆಂಡ್ ಮಾಡೋಕ್ಕೆ ನನಗೆ 15 ದಿವಸ ಬೇಕು. ಇವರು ಇಮ್ಮಿಡಿಯೇಟ್ 3 ದಿವಸಕ್ಕೆ 4 ದಿವಸಕ್ಕೆ ತಿರುಗಿಸ್ಬಿಟ್ಟಿರ್ತಾರೆ ಇನ್ನೊಂದು ಎಪಿಸೋಡ್ ನಂದು. ನನಗೆ ಆ ಜನ ಈ ಜನ ಗುಡ್ಡೆ ಹಾಕ್ಕೊಂಡು ಮುಂದೆ ತಳ್ಕೊಂಡು ಹೋಗೋದೇ ದೊಡ್ಡ ಕಷ್ಟ. ಎಲ್ಲರೂ ಕ್ರಿಟಿಕಲ್ ಇರ್ತಾರೆ ಪಾಪ, ಎಲ್ಲರೂ ಕಷ್ಟ ಹೇಳ್ಕೋತಾರೆ. ನಾವು ಎಲ್ಲರಿಗೂ ಅಟೆಂಡ್ ಮಾಡಬೇಕು, ಎಲ್ಲರಿಗೂ ಟೈಮ್ ಕೊಡಬೇಕು.
ಆದ್ದರಿಂದ ನನಗೆ ವ್ಯೂವರ್ಸ್ ಅಂದರೆ ದಯವಿಟ್ಟು ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ ಪಬ್ಲಿಕ್ಗೆ. ಎಲ್ಲರೂ ಸ್ವಾಮೀಜಿಗಳೇ, ಎಲ್ಲರೂ ಒಳ್ಳೆಯೇ. ಆದರೆ ನೀವು ಪ್ರತಿಯೊಬ್ಬರು ವೀಡಿಯೋ ಇವರು ತಮಾಷೆಗೋ ಒಂದು ಡ್ರಾಮಾಗೋ ನಂದು ಚಾನಲ್ ಓಡಲಿ ಅಂತನೋ ಮಾಡ್ತಾಯಿಲ್ಲ, ಮಾಡ್ತಿರೋದೊಂದು ಒಳ್ಳೆ ಕೆಲಸ ಮಾಡ್ತವ್ರೆ, ನಮಗದು ಖುಷಿ. 4-5 ಸರಿ ನಾನು ಸ್ಟಾಪ್ ಮಾಡಬೇಕಂತ ಮನಸ್ಸು ಮಾಡಿದ್ದೆ. ಆಮೇಲೆ ನನಗೆ ನಾನು ರಿಯಲೈಸ್ ಮಾಡ್ಕೊಂಡು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿದಾಗ ಕೆಲವು ನನ್ನ ಪಕ್ಕದಲ್ಲೇ ಕೂತಿರೋ ಗುರುಗಳೇ ನನಗೆ ಭಯ ಆಯ್ತಿದೆ, ನಿಮ್ಮ ಇದು ನೋಡಿದ್ರೇ ಭಯ ಆಗುತ್ತೆ ಅಂತಾರೆ. ಅದೆಲ್ಲ ಕೇಳಿದಾಗ ಈ ಥರ ಯಾಕೆ ಜನಗಳಿಗೆ ಈ ಎಪಿಸೋಡ್ಗಳು ನೋಡ್ಬೇಕಂದ್ರೆ ಭಯ ಆಗಬಾರ್ದು, ಭಯ ಆಗುತ್ತೆ. ನೀವೆಷ್ಟು ಧೈರ್ಯವಾಗಿ ನೋಡ್ತೀರಾ ಅಷ್ಟು ನೀವು ಜೀವನ ಚೆನ್ನಾಗಿರ್ತದೆ, ನೀವು ಬಚಾವಾಗ್ತೀರ. ಧೈರ್ಯ ಮಾಡಿ, ಗುರುಜಿ ನನಗಿಂಥ ತೊಂದರೆ ಇದೆ, ನನಗೆ ಹಿಂಗಿದೆ, ನಾನು 100ಕ್ಕೆ 100 200% ಮಾಡ್ತೀನಿ ಅಂತ ಯಾವತ್ತೂ ಹೇಳಲ್ಲ. ನಾನೆಲ್ಲ ಏನು ಖಂಡಿತವಾಗ್ಲೂ ಕೆಲವು ವಿಷಯಗಳಿಗೆ ನೋಡಿ ಗ್ಯಾರಂಟಿ ಕಟ್ಕೋಬೇಡಿ, ಕೈ ಹಾಕ್ತೀನಿ 100% ನಿಮ್ಮ ಹಣೆ ಬರ ಎಷ್ಟು ಬದಲಾಗ್ತಿದೆ ಅದನ್ನು ನೋಡಬೇಕು ಮುಂದೆ ಅಂತ. ಎಲ್ಲರಿಗೂ 100% ಆಗಿದ್ದಾವೆ, 70% ಆಗಿದೆ, 60% ಆಗಿದೆ. ಆಗದೇ ಇರ್ತಕ್ಕಂಥವು ಒಂದು 8-10 ಕೇಸು ನನ್ನ ಲಿಸ್ಟಲ್ಲಿ 18,000ದಲ್ಲಿ 8-10 ಕೇಸು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಕ್ಸಸ್ ಕೊಟ್ಟಿರ್ತೀವಿ. ಆದರೆ ಧೈರ್ಯವಾಗಿ ಯಾವುದೇ ಎಪಿಸೋಡು ಯಾವುದೇ ಸ್ವಾಮೀಜಿದಾಗಲಿ ಅಲ್ಲೇನೋ ಒಂದು ವಿಷಯ ಇರ್ತದೆ, ಅದನ್ನು ವ್ಯೂವರ್ಸು ನೋಡಿ ತಿಳ್ಕೊಳ್ಳಿ, ವಿಮರ್ಶೆ ಮಾಡಿ. ನಾನು ಯೂಟ್ಯೂಬಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರೆ ನಾನೇನು ಬಂದು ನಿಮ್ಮನ್ನು ಹಿಡ್ಕೊಂಬಿಡಲ್ಲ. ಒಳಗಡೆ ಇರ್ತಕ್ಕಂಥ ಆತ್ಮಗಳಿಗೂ ಎಚ್ಚರಿಕೆ ಕೊಡ್ತಾಯಿದ್ದೀನಿ. ಎಷ್ಟೋ ವರ್ಷ ಅವ್ರ ಜೀವನಗಳನ್ನ ಹಾಳು ಮಾಡಿರ್ತೀರ, ನಂದು ಟೈಮ್ ಮುಗೀತು, ಇವ್ರು ಚೆನ್ನಾಗಿರಲಿ ಅನ್ನೋದನ್ನ ಬಿಟ್ಟೋಗೋದಕ್ಕೋಸ್ಕರ ಆದರೂ ಅವ್ರಿಗೆ ಮನಸ್ಸು ಕೊಡಿ ನೋಡೋದಕ್ಕೆ. ನೀವು ಮನಸ್ಸು ಕಟ್ ಮಾಡ್ತಿರೋದೇ ನೀವು, ಆ ವ್ಯಕ್ತಿ ಅಲ್ಲ. ನಿಮ್ಮಲ್ಲಿರ್ತಕ್ಕಂಥ ಆತ್ಮಗಳಿಗೆ ಹೇಳ್ತಾ ಇರೋದು ನಾನು, ವ್ಯೂವರ್ಸಲ್ಲಿ ಇರ್ತಕ್ಕಂಥ ಆತ್ಮಗಳಿಗೆ ಹೇಳ್ತಾ ಇದ್ದೀನಿ. ಅವರು ವೀಡಿಯೋಗಳನ್ನ ನೋಡಿ ಅವ್ರ ಕಷ್ಟ ತೀರಿಸ್ಕೊಳ್ಳೋಕ್ಕೆ ಅವ್ರನ್ನ ಫ್ರೀಯಾಗಿ ಬಿಡಿ. ಬಿಟ್ಟಾಗ ಅವರು ಮನುಷ್ಯರಾಗ್ತಾರೆ. ನೀನು ಸತ್ತಂಗೆ ಅವ್ರು ಯಾಕೆ ಸಾಯಬೇಕು? ನಾನು ವ್ಯೂವರ್ಸ್ಗಳಿಗೆ, ಪಬ್ಲಿಕ್ಗೆ ಈ ಎಪಿಸೋಡ್ ಮುಖಾಂತರ ಇಷ್ಟನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಸೂಪರ್, ಒಳ್ಳೆ ವಿಚಾರಗಳು ಹೇಳಿದ್ರು. ಯಾಕಂದರೆ bhagavan ಸರ್ದು ಎಕ್ಸ್ಪೀರಿಯೆನ್ಸೇ ಬೇರೆ ಐತೆ. ಅವ್ರ ಅನುಭವದಲ್ಲಿ ಸಾಕಷ್ಟು ಕೇಸ್ಗಳನ್ನ ಅವರು ನೋಡೋದಕ್ಕೆ ನಾರ್ಮಲ್ ಇರೋ ವ್ಯಕ್ತಿಗಳಲ್ಲೇ ಅವರಲ್ಲಿ ಏನೋ ಇವ್ರಿಗೆ ಗೊತ್ತಾಗೋ ಒಂದು ರೀತಿಯಲ್ಲಿ ಕಂಡುಹಿಡಿದು ಅವರನ್ನೇ ಯಾಮಾರ್ಸಿ ಅವರಲ್ಲಿರೋ ನೆಗೆಟಿವ್ಗಳನ್ನ ರಿಮೂವ್ ಮಾಡಿರೋ ಕೇಸ್ಗಳು ಸಾಕಷ್ಟಿದ್ದಾವೆ. ಅಂದರೆ ಅವರು ನಮ್ಮ ಒಬ್ಬ ಮನುಷ್ಯರಲ್ಲಿ ನಮ್ಮಲ್ಲಿ ನಾವಿರಬೇಕು ಅನ್ನೋದು ಒಂದು ಕಾನ್ಸೆಪ್ಟು. ನಮ್ಮಲ್ಲಿ ನಾವಿಲ್ಲದೆ ಇನ್ಯಾರೋ ಬಂದಿದ್ದಾಗ ಅವರು ವ್ಯಕ್ತಿ ಬಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಅವ್ರು ಮಾಡೋ ಕೆಲಸಗಳಲ್ಲಿ ಅವ್ರಿಗೆ ಗೊತ್ತಿಲ್ಲದ್ರೆ ಮಿಸ್ಟೇಕ್ಗಳು, ತಪ್ಪುಗಳು, ಎಡವಟ್ಟುಗಳು ಎಡವೋದು, ಲಾಸ್ ಮಾಡ್ಕೊಳ್ಳೋದು, ಈ ರೀತಿ ಹಳ್ಳಕ್ಕೆ ಬೀಳೋ ಥರದ್ದು ವ್ಯವಹಾರಗಳು ಅವ್ರಾಗ ಅವರೇ ಮಾಡ್ಕೊತಾ ಇರ್ತಾರೆ. ಬಟ್ ಅವರಲ್ಲಿ ಗೊತ್ತಿಲ್ಲ ಅವರಲ್ಲಿ ಏನಿದೆ ಅನ್ನೋದು. ಅದನ್ನು bhagavan ಸರ್ ಸಾಕಷ್ಟು ಕೇಸ್ಗಳಲ್ಲಿ ನೋಡಿದ್ಮೇಲೆ ನೋಡೋದಕ್ಕೆ ವ್ಯಕ್ತಿ
ಒಂದೇ ಸೆಕೆಂಡ್, ನಮ್ಮ ಮನೇಲಿ ನಾವಿರೋದಕ್ಕೆ ಧೈರ್ಯವಾಗಿರ್ತೀವಿ. ನಮ್ಮನೆ ನಮ್ಮನೇಲಿ ನಾವ್ಯಾಕೆ ಭಯ ಬೀಳಬೇಕು? ಧೈರ್ಯವಾಗಿರ್ತೀವಿ. ನಮ್ಮನೆ ಒಳಗಡೆ ಮೂರನೇ ವ್ಯಕ್ತಿ ಬಂದು ಹೌಸ್ಕೊಂಡಿದ್ರೆ ಅವ್ನು ಭಯ ಬೀಳ್ತಾನೆ. ಸೇಮ್ ವ್ಯೂವರ್ಸು, ನೋಡ್ತಿರ್ತಕ್ಕಂಥ ವ್ಯೂವರ್ಸು ಧೈರ್ಯವಾಗಿರಬೇಕು. ನಿಮ್ಮ ಬಾಡಿ ಭಗವಂತ ನಿಮಗೆ ಕೊಟ್ಟಿರೋ ಉಸಿರು, ನೀವ್ಯಾಕೆ ಹೆದರ್ಕೋಬೇಕು? ನಿಮಗೆಲ್ಲೋ ಒಂದು ಕಡೆ ಭಯ ಆಗ್ತಾಯಿದೆ ಇಂಥ ವೀಡಿಯೋಗಳು ನೋಡೋಕ್ಕೆ ಅಂತ ಅಂದಾಗ ಖಂಡಿತವಾಗಲೂ ನಿಮ್ಮನ್ನು ಇಂಥ ಕೆಟ್ಟ ಕಾಯಿಲೆಗಳು ಆವರಿಸ್ಕೊಂಡಿರ್ತವೆ. 200% ಓಪನ್ ಚಾಲೆಂಜ್, ಎದುರುಗಡೆ ಕುಂಡ್ರಿಸಿ ತೋರಿಸ್ಬಿಡ್ತೀನಿ ಮುಲಾಜಿಲ್ದೆ.
ಸೊ ಇದೊಂದು ಕ್ಲಾರಿಟಿ ಏನಂದರೆ, ಈಗ ಆತ್ಮಗಳು ಕೆಲವೊಬ್ಬರಿಗೆ ಮಾತ್ರನೇ ಮೈ ಮೇಲೆ ರೇಗಾಡಿ ಎಲ್ಲೋ ಒಂದು ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಅವು, ಯಾಕಂದರೆ ಅವ್ರು ರೇಗಾಡಿದಾಗ ಅದು ಆತ್ಮ ಬಂದೈತೆ, ಗಾಳಿ ಐತೆ ಮೈಯಲ್ಲಿ ಅಂತ ಕಾಣಿಸುತ್ತೆ. ಸಾಕಷ್ಟು ಜನಕ್ಕೆ 70% ಮೇಲೆ ಜನಕ್ಕೆ ಕಾಣಿಸೋದೇ ಇಲ್ಲ, ಅವ್ರು ರೈಸೇ ಆಗಲ್ಲ, ಅವು ಕೂಲಾಗಿ ಇರ್ತವೆ. ನಮ್ಮ ಒಂದು ಮೈಂಡನ್ನು ನಾವು ಕಂಟ್ರೋಲ್ ಇಟ್ಕೊಂಡು ಸೊ ಅವು ಆರಾಮ್ಸೆ ಇಲ್ಲಿ ನಮ್ಮನ್ನು ಯಾಮಾರಿಸಿ ಜೀವನಗಳು ಮಾಡ್ತಾ ಇರ್ತವೆ ಅನ್ನೋ ಒಂದು ವಿಚಾರಗಳು. ಇದು bhagavan ಸಾರ್ ಕಡೆಯಿಂದ ಅವ್ರು ನೋಡಿರೋ ಕೇಸ್ಗಳಲ್ಲಿ ಒಂದು ಕ್ಲಾರಿಟಿ ವಿಚಾರ ಅವ್ರ ಗಮನದಲ್ಲಿ ಇರೋದನ್ನು ನಾವು ನಮಗೂ ತಿಳಿಸಿದ್ರು. ಹಾಗಾಗಿ ಇದನ್ನು ಒಂದು ವಿಡಿಯೋ ಸೊ ಎಲ್ಲರಿಗೂ ಇದು ಪರಿಚಯ ಆಗಲಿ ಈ ವಿಚಾರ ಅಂತ ಮಾಡಿದ್ದೀವಿ. ಸೊ ನೆಕ್ಸ್ಟು ಅವರ ಸಾಧನೆಗಳು ಒಂದು ಸ್ಮಶಾನದಲ್ಲಿ ಮೊನ್ನೆ ಒಂದು ಬಿಗಿನಿಂಗ್ ಒಂದು ವಿಡಿಯೋ ತೋರಿಸಿದ್ರು ನಮಗೆ, ತೋರಿಸಿದ್ರು. ಸೊ ಅದರಲ್ಲಿ ಒಂದು ಪೂಜೆ ಮಾಡಬೇಕಂದ್ರೆ ಅವರೇ ಒಂದು ಡೆಡ್ ಬಾಡಿ ಥರ ಒಂದು ಗೋರಿ ಮೇಲೇ ಮಲಗಿ ಒಂದು ಅವರು ಅಂದರೆ ದೇಹ ಬಿಟ್ಟು ಹೊರಗಡೆ ಹೋಗಿರ್ತಾರೆ ಬೇರೆ ಯಾವುದೋ ಕೇಸ್ ಅಟೆಂಡ್ಗಳು ಮಾಡೋದಕ್ಕೋಸ್ಕರ. ಅದು ಒಂದು ಕಾನ್ಸೆಪ್ಟ್ ಯಾವ ಥರ ಅದು ಮಾಡ್ತಾವ್ರೆ, ಸೊ ಅದು ಯಾವ ಥರದ ವಿಚಾರ ಅದನ್ನು ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾತಾಡ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ.
ಎಲ್ಲರೂ ಕೇಳ್ತಕ್ಕಂಥ ಕ್ವಶನ್ಗೆ ಇಷ್ಟು ಎಪಿಸೋಡ್ 75-80 ಎಪಿಸೋಡ್ ಆದಮೇಲೆ ಹೆಂಗೆ ತೆಗಿತಾರೆ, ಹೆಂಗೆ ತೆಗಿತಾರೆ, ಹೆಂಗೆ ತೆಗಿತಾರೆ, ಎಲ್ಲರದು ಕ್ವಶನ್ ಮಾರ್ಕ್.
ಸೊ ಅದನ್ನು ಮುಂದೆ
ಪೂಜೆ ಮಾಡಲ್ಲ, ಪುನಸ್ಕಾರ ಮಾಡಲ್ಲ, ಏನು ಮಾಡ. ಅದಕ್ಕೋಸ್ಕರ ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ದು ನಾನು ಎಷ್ಟು ಕಷ್ಟಪಡ್ತೀನಿ, ಎಲ್ಲ ಸತ್ತಂಥ ಪ್ರೇತಾತ್ಮಗಳ ಮಧ್ಯೆ ನಾನು ದೇಹ ಬಿಟ್ಟು ಹೋಗ್ತೀನಿ, ನನ್ನ ದೇಹ ಬಿಟ್ಟು ಹೋಗಿ ನಿಮ್ಮನ್ನು ಒಳ್ಳೇದು ಮಾಡಬೇಕು, ನಿಮಗೆ ಚೆನ್ನಾಗಿ ಮಾಡಬೇಕು, ನಿಮ್ಮನ್ನು ರೆಡಿ ಮಾಡಬೇಕಂತ ಕಷ್ಟಪಡ್ತೀನಿ. ಆ ಸೆಕೆಂಡು ನಿಮ್ಮನ್ನು ರೆಡಿ ಮಾಡೋಕ್ಕೆ ಬಂದಂಥ ಟೈಮ್ ಆ ಗಳಿಗೆಲಿ ನನ್ನ ಮೇಲೆ ಒಂದು 4-5 ಆತ್ಮ ಅಟ್ಯಾಕ್ ಮಾಡಿದ್ರೆ ನನ್ನ ಉಸಿರು ಅಲ್ಲೇ ಔಟ್, ನಾನು ಈಚೆಗೆ ಬರಲ್ಲ. ಅದನ್ನು ನಾನು ಲೆಕ್ಕಿಸ್ದೆ ಆ ಆತ್ಮಗಳನ್ನ ದೂರ ಮಾಡ್ಕೋದಕ್ಕೆ ಏನು ನನ್ನ ವಿದ್ಯೆ ಕಲ್ತಿದ್ದೀನಿ ಅದನ್ನು ಸರೌಂಡಿಂಗ್ ಮಾಡಿಕೊಂಡು ನಾನು ಕಷ್ಟಪಡ್ತೀನಿ. ನಾನು ಕಷ್ಟಪಡ್ತಿರೋದು ನಿಮ್ಮೊಳ್ಳೇದಕ್ಕೆ. ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ಎದುರ್ಕೊಂಡು ಹಿಂದೆ ಹೋದರೆ ನೀವು ಇನ್ನೂ 10 ವರ್ಷ ಹೋದರೆ ಯಾವ ಜಾಗದಲ್ಲಿ ಇರ್ತೀರ ಅಲ್ಲೇ ಇರ್ತೀರ.
ಸೊ ಇದನ್ನು ಮಿಸ್ ಮಾಡಿದೆ ನೋಡಿ, ನೆಕ್ಸ್ಟ್ ಎಪಿಸೋಡಲ್ಲಿ ಅದೇ ವಿಚಾರ ನಾವು ಮಾತಾಡ್ತೀವಿ. ನಮಸ್ಕಾರ.
ನಮಸ್ಕಾರ.